ಅವರು ಹೇಳುವುದು ಒಂದೇ, ನಿಮ್ಮ ಮನೆಯ ವಾಸ್ತು ಸರಿಯಿಲ್ಲ, ನಿಮ್ಮ ಮನೆಯ ಮುಂದೆ 3 ರಸ್ತೆಗಳು ಕೂಡುತ್ತವೆ, ಇವ್ಯಾವುದರಿಂದಲೂ ನಿಮ್ಮ ಮದುವೆ ಆಗಿಲ್ಲ ಅಂದ್ರೆ ಅದು ಸುಳ್ಳು, ತಪ್ಪು. ಯಾರು ತಮ್ಮ ಮನೆಗೆ ತರಿಸಿಕೊಂಡು 55 ದಿನಗಳ ಕಾಲ ಶ್ರದ್ಧಾಭಕ್ತಿಯಿಂದ ಆ ಪೂಜೆಯನ್ನು ಮಾಡುತ್ತಾರೋ ಅವರ ಜಾತಕದಲ್ಲಿ ಏನೇ ವಿವಾಹ ಪ್ರತಿಬಂಧಕ ದೋಷಗಳು, ತಡ ವಿವಾಹ ದೋಷಗಳು ಏನೇ ಇದ್ದರೂ ನಿವಾರಣೆ ಆಗುತ್ತದೆ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜಾಗೃತಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಪವನ್ ಜೋಶಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ಅದರಲ್ಲಿಯೂ ನಮ್ಮ ಈ ಯೂಟ್ಯೂಬ್ ಚಾನಲಿನಲ್ಲಿ ವಿವಾಹ ಅನ್ನುವ ವಿಷಯವನ್ನು ಹೆಚ್ಚಿನ ಆದ್ಯತೆ ಕೊಟ್ಟು ಅದರ ಬಗ್ಗೆ ಬೆಳಕನ್ನ ಚೆಲ್ಲುವ ಕೆಲಸವನ್ನು ಮಾಡ್ತೇವೆ. ಅನೇಕ ಜನರು ನಮ್ಮ ಜ್ಯೋತಿಷ್ಯ ಕಾರ್ಯಾಲಯದಲ್ಲಿ ಅಥವಾ ನಮಗೆ ಕರೆಯನ್ನು ಮಾಡಿದಾಗ ಹೇಳುವುದೊಂದೇ, ಗುರುಗಳೇ, ನನ್ನ ಮಗ ಅಥವಾ ಮಗಳಿಗೆ ಮದುವೆ ಆಗ್ತಾ ಇಲ್ಲ, ಮದುವೆಯ ವಿಷಯದಲ್ಲಿ ತಡವಾಗ್ತಾ ಇದೆ, ಕಾರಣ ಏನು ಅಂತ ಜ್ಯೋತಿಷಿಗಳ ಹತ್ರ ಕೇಳಿದಾಗ ಅವರು ಹೇಳುವುದು ಒಂದೇ, ನಿಮ್ಮ ಮನೆಯ ವಾಸ್ತು ಸರಿಯಿಲ್ಲ, ನಿಮ್ಮ ಮನೆಯ ಮುಂದೆ ಒಂದು ಗಿಡವಿದೆ, ನಿಮ್ಮ ಮನೆಯ ಮುಂದೆ 3 ರಸ್ತೆಗಳು ಕೂಡುತ್ತವೆ, ನಿಮ್ಮ ಮಗೆ ಮಾಟ ಮಂತ್ರಗಳಾಗಿದೆ, ದೃಷ್ಟಿದೋಷತಾಗಿದೆ, ಹೀಗೆ ಅನೇಕ ಅವೈದಿಕ ಅಶಾಸ್ತ್ರೀಯ ವಿಚಾರಗಳನ್ನ ಅಥವಾ ತಪ್ಪು ತಿಳುವಳಿಕೆಗಳನ್ನ ಅಥವಾ ತಪ್ಪು ಮಾರ್ಗದರ್ಶನವನ್ನ ಜನರಿಗೆ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಈ ವಿಚಾರವಾಗಿ ನಿಮ್ಮ ಮನೆಯಲ್ಲಿರುವ ಮಕ್ಕಳ ಮದುವೆ ವಿಳಂಬವಾಗಲು ಸಾಧ್ಯವೇ ಇಲ್ಲ. ಇದು ಅವೈಜ್ಞಾನಿಕ, ಅಶಾಸ್ತ್ರೀಯ, ಅಸಂಬದ್ಧವಾದ ಒಂದು ಹೇಳಿಕೆ. ಮನುಷ್ಯನಿಗೆ ತಾನು ತನ್ನ ಜನ್ಮಾಂತರೀಯವಾಗಿ ಮಾಡಿಕೊಂಡ ಪಾಪ ಪುಣ್ಯದ ಫಲದ ಕರ್ಮದ ಗಂಟಿರ್ತದ, ಅದರ ಅನುಸಾರವಾಗಿಯೇ ಅವರವರಿಗೆ ಅವರ ಫಲಗಳು ಸಿಗ್ತಾ ಇರ್ತದ. ಇವತ್ತಿನ ಕಾಲಮಾನದಲ್ಲಿ ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಮದುವೆ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಬಹಳ ಕಾರಣ ಅವ. ಮಕ್ಕಳು ಸ್ವತಂತ್ರರಾಗಿದ್ದಾರೆ, ಹೆಚ್ಚು ವಿದ್ಯಾಭ್ಯಾಸವನ್ನ ಮಾಡ್ತಾರ, ತಂದೆ ತಾಯಿಯ ಮಾತನ್ನೇ ಕೇಳಬೇಕು ಅಂತ ಏನಿಲ್ಲ, ಅವರು ಸ್ವತಂತ್ರರಾಗಿದ್ದಾರೆ, ಸ್ವತಂತ್ರ ನಿರ್ಣಯವನ್ನ ತಗೋತಾರ. ಸಮಾಜ ಮೊದಲಿನ ಹಾಗೆ ಇಲ್ಲ, ಹೆಣ್ಣುಗಳ ಸಂಖ್ಯೆ ಕಡಿಮೆ ಆಗಿದೆ, ಗಂಡುಗಳ ಸಂಖ್ಯೆ ಜಾಸ್ತಿ ಆಗಿದೆ, ಮತ್ತೆ ಲೈಫ್ ಸ್ಟೈಲ್, ಲಿವಿಂಗ್ ಸ್ಟೈಲ್ ಹೆಚ್ಚಾಗಿದೆ, ಬದಲಾಗಿದೆ, ನಾಗರಿಕತೆ ಬದಲಾಗಿದೆ. ಕೇವಲ ಗ್ರಹ ನಕ್ಷತ್ರಗಳಿಂದಲೇ ಮದುವೆ ಆಗ್ತಾ ಇಲ್ಲ ಅಂತ ಒಂದು ಭ್ರಾಂತಿಯಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ಅದರಿಂದ ಸ್ವಲ್ಪ ನಿಶ್ಚಿತವಾಗಿ ಇರಬಹುದು.
ಗ್ರಹ ನಕ್ಷತ್ರಗಳೇ ನಮ್ಗೆ ಆ ರೂಪದಲ್ಲಿ ಕಾಡ್ತಾ ಇರಬಹುದು. ಆದ್ರೆ ಇವತ್ತಿನ ಸಮಾಜಕ್ಕೂ ನಾವು ಬೆಲೆಯನ್ನು ಕೊಡ್ಬೇಕಾಗ್ತದೆ. ಹಂಗಾಗಿ ವಾಸ್ತು ದೋಷದಿಂದ ಆಗಲಿ, ಮಾಟ ಮಂತ್ರದಿಂದ ಆಗಲಿ, ಮನೆ ಮುಂದಿರುವ ಗಿಡದಿಂದ ಆಗಲಿ, ಮನೆ ಮುಂದಿರುವ ಗಟಾರು ತೆಗ್ಗಿನಿಂದ, ಬಾವಿಯಿಂದ, ಮನೆಯ ಪಕ್ಕದಲ್ಲಿರುವ ಒಂದು ಮಸೀದಿ ದೇವಸ್ಥಾನದಿಂದ, ಅಥವಾ ಈ ರೀತಿ ಬೇರೆ ಮನೆ ಮುಂದೆ ಮೂರು ದಾರಿಗಳು ಕೊಡುವುದರಿಂದ, ನೀವು ಯಾವದರಿಂದಲೂ ನಿಮ್ಮ ಮದುವೆ ಆಗಿಲ್ಲ ಅಂದ್ರೆ ಅದು ಸುಳ್ಳು, ತಪ್ಪು. ಆ ತರದ ಶಾಸ್ತ್ರ ಹೇಳಿಕೆಗಳನ್ನ ನಂಬಬೇಡಿ. ನನ್ನ ಪ್ರಕಾರ ಅವು ಯಾವುದು ಸೂಕ್ತವಾದದ್ದಲ್ಲ. ಜಾತಕದಲ್ಲಿ ವಿವಾಹ ಪ್ರತಿಬಂಧಕ ದೋಷಗಳನ್ನ ನೋಡಿ ಅದಕ್ಕೆ ಪರಿಹಾರ ಮಾಡಿಕೊಳ್ಳಬೇಕು. ಸಮಾಜಮುಖಿಯಾದ ಸಮಸ್ಯೆಗಳನ್ನ ಸರಿಪಡಿಸಬೇಕು. ನಮ್ಮ ಮಕ್ಕಳ ಮದುವೆಯನ್ನು ಮಾಡಬೇಕು. ಇದಿಷ್ಟೇ ಜ್ಯೋತಿಷ್ಯ ಶಾಸ್ತ್ರ ಸ್ಪಷ್ಟವಾಗಿ ಹೇಳುವಂತಹ ವಿಚಾರ ಇವತ್ತಿನ ಕಾಲಮಾನದಲ್ಲಿ. ಹಾಗಾಗಿ ನಾವು ಈ ರೀತಿ ಎಲ್ಲ ಸಮಸ್ಯೆಗಳನ್ನು ಪರಿಹಾರವಾಗಲಿ, ಯಾರಿಗೆ ಏನೇ ದೋಷಗಳಿದ್ದರೂ ಸುಲಭ ಉಪಾಯ ದೊರಕಲಿ ಅನ್ನುವ ಉದ್ದೇಶದಿಂದಲೇ ಲೋಕ ಕಲ್ಯಾಣಾರ್ಥವಾಗಿ kalyana kankana yentraವನ್ನ ನಾವು ಸ್ಥಾಪನೆಯನ್ನು ಮಾಡಿದ್ದೇವೆ. ಯಾರು ತಮ್ಮ ಮನೆಗೆ ಈ kalyana kankana yentra, ಪುರುಷರಿಗೆ ಮದನಾನಂದನಾಥ, ಸ್ತ್ರೀಯರಿಗೆ ಆ ಬಾಣೇಶಿ, ಆ ಮಹಾಗೌರಿ ಯಂತ್ರ, ಯಾರು ತಮ್ಮ ಮನೆಗೆ ತರಿಸಿಕೊಂಡು 55 ದಿನಗಳ ಕಾಲ ಶ್ರದ್ಧಾಭಕ್ತಿಯಿಂದ ಆ ಪೂಜೆಯನ್ನು ಮಾಡುತ್ತಾರೋ ಅವರ ಜಾತಕದಲ್ಲಿ ಏನೇ ವಿವಾಹ ಪ್ರತಿಬಂಧಕ ದೋಷಗಳು, ತಡ ವಿವಾಹ ದೋಷಗಳು ಏನೇ ಇದ್ದರೂ ನಿವಾರಣೆ ಆಗುತ್ತದೆ. ಅದಕ್ಕೆ ಅನೇಕ ಉದಾಹರಣೆಗಳನ್ನ ನಾವು ನಮ್ಮ ಅನುಭವದಲ್ಲಿ ನೋಡಿದ್ದೇವೆ. ನಿಶ್ಚಿತ ಫಲವನ್ನ ಕೊಡುವಂತಹ ಆ ದೇವತಾ ಉಪಾಸನೆಯನ್ನ, ಯಂತ್ರ ಉಪಾಸನೆಯನ್ನ ಮಾಡಿಸಿರಿ. ಮಕ್ಕಳು ಮಾಡದೇ ಇದ್ದರೆ ತಂದೆ ತಾಯಿಗಳು ನೀವು ಮಾಡಿ ಅವರಿಗಾಗಿ ಪ್ರಾರ್ಥಿಸಿರಿ. ಆ ನಿಮ್ಮ ಮಕ್ಕಳ ಮದುವೆಯ ಕನಸನ್ನ ನನಸಾಗಿಸಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.